ಅನೇಕ ದೇಶಗಳಲ್ಲಿ ಕೋವಿಶೀಲ್ಡನ್ನು ಅಥವಾ ಆಸ್ಟ್ರಾಜೆನಿಕಾ ಅಂತ ಏನು ಕರಿತೀವಿ, ಆಸ್ಟ್ರಾಜೆನಿಕಾ ಸಂಸ್ಥೆ ಉತ್ಪಾದನೆ ಮಾಡ್ತು, ಇಂಡಿಯಾದಲ್ಲಿ ಅದಕ್ಕೊಂದು ಪೇಟೆಂಟನ್ನು ಕೊಡ್ತದು. ಕೋವಿಶೀಲ್ಡ್ ಹೆಸರಲ್ಲಿ ಇದನ್ನು ಭಾರತದ ಲ್ಯಾಬ್ಗಳಲ್ಲಿ ಉತ್ಪಾದನೆ ಮಾಡಿ ಮಾರಲಾಗುತ್ತೆ ಅಥವಾ ಉಚಿತವಾಗೂ ಆಮೇಲೆ ಕೊಡಲಾಗುತ್ತೆ. ಕೆಲವನ್ನ ಮಾರಿಕೊಂಡ್ರು, ಕೆಲವನ್ನ ಉಚಿತವಾಗಿ ಕೊಟ್ಟರು. ಆದರೆ ಈ ಕೋವಿಶೀಲ್ಡನ್ನು ಅನೇಕ ದೇಶಗಳು ಅಲೋ ಮಾಡಲ್ಲ. ನಮ್ಮ ದೇಶಕ್ಕೆ ಈ ಕೋವಿಶೀಲ್ಡ್ ಬೇಡ, ಇದು ಸರಿ ಇಲ್ಲ ಅಂಥೇಳಿ ಅವರು ಅದನ್ನು ಅಲೋ ಮಾಡ್ಕೊಳ್ಳಲ್ಲ, ನಾವು ಇದನ್ನು ಒಪ್ಪಲ್ಲ ಅಂಥೇಳಿ ಅವ್ರು ಬಿಟ್ಬಿಟ್ರು. ಇಂಥ ಕೋವಿಶೀಲ್ಡ್ ಅಡ್ಡ ಪರಿಣಾಮ ಉಂಟಾಗುತ್ತೆ ಅಂತ ಮೊದಲೇ ಇವ್ರಿಗೆ ಯಾರಿಗಾದರೂ ಗೊತ್ತಿತ್ತಾ? ಅಲ್ಲಿ ಸೇಲಾಗಲಿಲ್ಲ, ಇಲ್ಲಿ ಸೇಲಾಗಲಿಲ್ಲ, ಅಲ್ಲಿ ತೊಗೊಳ್ಳಿಲ್ಲ, ಇಲ್ಲಿ ತೊಗೊಳ್ಳಿಲ್ಲ ಅಂತ ತಂದು ಇಂಡಿಯಾದಲ್ಲಿ ಹೇಗಿದ್ರು ಜಾಸ್ತಿ ಜನಸಂಖ್ಯೆ ಇದೆ ಅಂತ ಕೊಟ್ಟುಬಿಟ್ರಾ? We don't know, ನಮ್ಗೆ ಗೊತ್ತಿಲ್ಲಪ್ಪ, ನಾವು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಒಂದಷ್ಟು ದೇಶಗಳಲ್ಲಿ ಇದು ಬ್ಯಾನ್ ಆಗಿದ್ದ ಹೊರತಾಗಿಯೂ ಕೂಡ ನಮ್ಮಲ್ಲಿ ಹೇಗ್ರಿ ಇದು ಜನಗಳು ಕೊಟ್ಟರು ಅಂತ ಒಂದು ವಿಷಯ ಇದೆ. ಇವತ್ತಿಗೂ ನಿಮ್ಗೆ ಗೊತ್ತಿರಲಿ ವೀಕ್ಷಕರೇ, ಜಾಗತಿಕ ಮಟ್ಟದಲ್ಲಿ ಅನೇಕ ದೇಶಗಳಲ್ಲಿ ಬ್ಯಾನ್ ಆಗಿರುವಂತಹ ಮೆಡಿಸಿನ್ಗಳನ್ನು ಇಂಡಿಯಾದಲ್ಲಿ ಇವತ್ತಿಗೂ ಕೊಡ್ತಾ ಇದ್ದಾರೆ. ಇದು ನಿಜ, ಇದರಲ್ಲೇನು ಆಶ್ಚರ್ಯ ಇಲ್ಲ ಯಾರಿಗೂ. ಲಿಸ್ಟ್ ಚೆಕ್ ಮಾಡಿಕೊಂಡ್ರೆ ನಿಮಗೆ ಸಿಕ್ಬಿಡುತ್ತದೆ. ಗೊತ್ತಿದ್ದು ಗೊತ್ತಿದ್ದು ಕೂಡ ನರೇಂದ್ರ ಮೋದಿಯವರ ಸರ್ಕಾರ ಈ ಲಸಿಕೆಗೆ ಒಪ್ಪಿಗೆ ಕೊಟ್ಟಿದ್ದು ಯಾಕೆ ಅಂತ ಆಮ್ ಆದ್ಮಿ ಪಕ್ಷ ಕ್ವಶನ್ ಮಾಡ್ತಿದೆ. ಈಗ ಎಲ್ಲ ಗೊತ್ತಿದ್ದು ಕೂಡ ಕೋವಿಶೀಲ್ಡ್ ವಿಚಾರದಲ್ಲಿ ಅಡ್ಡ ಪರಿಣಾಮ ಉಂಟು ಮಾಡುತ್ತೆ ಅಂತ ಒಂದು ವೇಳೆ ಅವ್ರಿಗೆ ಗೊತ್ತಿದ್ದರೂ ಕೂಡ ಇದನ್ನು ಇಂಡಿಯಾದಲ್ಲಿ ಜನಗಳಿಗೆ ಸುಮಾರು 80 ಕೋಟಿ ಜನ ರೀ ಎರಡೆರಡು ಡೋಸ್ ತೊಗೊಂಡಿದ್ದಾರೆ. ಇದನ್ನು ಯಾಕೆ ಕೊಟ್ಟರು ಅಂತ ಹೇಳಿ ಇದೀಗ ಆಮ್ ಆದ್ಮಿ ಪಕ್ಷ ಪ್ರಶ್ನೆ ಮಾಡ್ತಾ ಇದೆ. ಭಾರತದಲ್ಲೇ ತಯಾರಾದಂಥ ಕೋವ್ಯಾಕ್ಸಿನ್ ಇದ್ದರೂ ಕೂಡ ಯಾವ ಲಾಬಿ ವರ್ಕ್ ಮಾಡಿಬಿಡ್ತಿಲ್ಲಿ? ಕೋವ್ಯಾಕ್ಸಿನ್ ಇತ್ತಪ್ಪ, ಅದನ್ನೇ ಕೊಡಬಹುದಾಗಿತ್ತು. ಕೋವಿಶೀಲ್ಡ್ನ ಅರ್ಜೆನ್ಸಿ ಏನಿತ್ತು? ಆಯಿತು, ಎಲ್ರಿಗೂ ಒಟ್ಟಿಗೆ ಅಷ್ಟೊಂದು ಉತ್ಪಾದನೆ ಮಾಡೋಕ್ಕಾಗಲ್ಲ, ಲಾಜಿಕ್ಕೇ ಇಟ್ಕೊಳ್ಳೋಣ ಅಲ್ವಾ? ಕೋವಿಶೀಲ್ಡ್ ಉತ್ಪಾದನೆ ಮಾಡೋಕ್ಕೆ ನಿಮಗೊಂದು ಲಾಜಿಕ್ ಇರಬೇಕಾದ್ರೆ ಇನ್ ಪ್ಲೇಸ್ ಆಫ್ ಕೋವಿಶೀಲ್ಡ್ ಬೇರೆ ವ್ಯಾಕ್ಸಿನನ್ನು ಉತ್ಪಾದನೆ ಮಾಡಬಹುದಾಗಿತ್ತು ಅನುಮೋದನೆ ಸಿಕ್ಕಿದ್ರೆ. ಅಥವಾ ಕೋವ್ಯಾಕ್ಸಿನ್ ಉತ್ಪಾದನೆ ಮಾಡೋಕ್ಕೇ ಇದೇ ಕೋವಿಶೀಲ್ಡ್ ಲ್ಯಾಬ್ಗಳನ್ನು ನೀವು ಬಳಸ್ಕೊಂಡು ಕೋವಿಶೀಲ್ಡ್ ಅಲ್ಲದೆ ಕೋವ್ಯಾಕ್ಸಿನ್ ಉತ್ಪಾದನೆ ಮಾಡಿ ಕೊಡಬಹುದಾಗಿತ್ತಲ್ವಾ? 80 ಕೋಟಿ ಜನಗಳಿಗೆ ಕೋವ್ಯಾಕ್ಸಿನ್ ಇತ್ತು, ಜನ ತಗೊಳ್ತಾ ಇದ್ರು. ಇದರ ಜೊತೆಗೆ ಕೋವಿಶೀಲ್ಡ್ ಅದನ್ನು ನೆಕ್ಸ್ಟ್ ಯಾಕೆ ಬಿಟ್ರಿ ನೀವು? ಇಲ್ಲಿ ಏನಾದರೂ ಲಾಬಿ ನಡೀತಾ ಅಂತ ಆಮ್ ಆದ್ಮಿ ಕ್ವಶನ್ ಮಾಡ್ತಾ ಇದೆ ಇವತ್ತಿಗೆ. ಒಂದು ವ್ಯಾಕ್ಸಿನ್ ಇತ್ತು, ಆಯಿತು, ಎಲ್ರಿಗೂ ಪೂರೈಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಕೋವಿಶೀಲ್ಡ್ಗೆ ಇಂಡಿಯಾದ ಲ್ಯಾಬ್ಗಳು ಉತ್ಪಾದನೆ ಮಾಡೋಕ್ಕೆ ಅವಕಾಶಗಳು ಸಿಗೋದಾದರೆ ಅದೇ ಅವಕಾಶನ ಕೋವ್ಯಾಕ್ಸಿನ್ಗೂ ಕೊಡಬಹುದಾಗಿತ್ತಲ್ವೇ? ಜೊತೆಗೆ ಆಯ್ತಪ್ಪ, ಏನು ಒಂದೇ ಕಂಪ್ನಿ ಮೊನೋಪಲಿನ ಬೇಡ, ಇನ್ನೊಂದು ಕಂಪ್ನಿ ಇರಲಿ ಅಂತ ನೀವು ಹೇಳಿದ್ರೆ ಆ ಕಂಪನಿಯನ್ನು ಎಷ್ಟರ ಮಟ್ಟಿಗೆ ಭಾರತದಲ್ಲಿ ಕ್ಲಿನಿಕಲ್ ಟ್ರಯಲ್ಗೆ ನೀವು ಒಳಪಡಿಸಿದ್ರಿ, ಎಷ್ಟರ ಮಟ್ಟಿಗೆ ಅದು ಪ್ರಯೋಗಕ್ಕೆ ಒಳಪಡ್ತು ಇಲ್ಲಿ, ಆ ಪ್ರಯೋಗದಿಂದ ಬಂದಂಥ ವರದಿಗಳೇನು? ಒಂದಷ್ಟು ದೇಶಗಳು ಸಾರಾಸಗಟಾಗಿ ಕೋವಿಶೀಲ್ಡ್ಗೆ ಬಾಗಿಲು ಹಾಕ್ಬಿಟ್ಟು ನಮ್ಮ ದೇಶಕ್ಕೆ ಇದು ಬೇಡ ಅಂತ ಹೇಳೋದೇನು? ಇಂಡಿಯಾದಲ್ಲಿ ಅದನ್ನು ತಗೊಂಡು ಬಂದು 80 ಕೋಟಿ ಜನ ಹೆಚ್ಚು ಕಡಿಮೆ ಅವತ್ತಿಗೆ ವ್ಯಾಕ್ಸಿನ್ ಇದ್ದಂಥ ಪಟ್ಟಿಯಲ್ಲಿ ಲೆಕ್ಕ ಹಾಕೊಂಡ್ಬಿಟ್ರೆ ನೀವು 80% ಜನ ರೀ, 80% ಜನಗಳಿಗೆ ಕೋವಿಶೀಲ್ಡ್ ಕೊಟ್ಟ ಉದ್ದೇಶ ಏನಿತ್ತು ನಿಮ್ಮದು? ಏನು ನಡೆದಿದೆ ಇಲ್ಲಿ? ಅಷ್ಟೊಂದು ಲಾಬಿ ಮಾಡಿದ್ರ ಅವರು? ಅಷ್ಟೊಂದು ಒತ್ತಾಯ ಇತ್ತ ನಿಮ್ಮ ಮೇಲೆ? ದೇಶದ 80% ಜನಗಳಿಗೆ ನೀವು ಕೋವಿಶೀಲ್ಡ್ ಕೊಡೋಕ್ಕೆ ಇದ್ದ ಕಾರಣ ಏನು? ಕಿಕ್ ಬ್ಯಾಕ್ ಏನಾದರೂ ತೆಗೆದುಕೊಂಡು ಕೋವಿಶೀಲ್ಡ್ಗೆ ನೀವು ಅನುಮೋದನೆ ಕೊಟ್ರ? ಈಗ ಎಲೆಕ್ಟ್ರಾಲ್ ಬಾಂಡಲ್ಲಿ ಬರ್ತಾ ಇದೆಯಲ್ವಾ, ಎಲೆಕ್ಟ್ರಾಲ್ ಬಾಂಡಲ್ಲಿ ಏನಾದರೂ ಕೊಟ್ಟರೆ ಅದೇನೋ ಹೇಳ್ತಾರಪ್ಪ ಯಾರು ಬೇರೆ ಬೇರೆ ಪ್ರತಿಪಕ್ಷಗಳು ಮಾತಾಡ್ತಾ ಇವೆ, ಚಂದಾದೋ ದಂಧಾ ಲೋ ಅಂತ.
ಈ ಕಡೆ ಚಂದ ಕೊಟ್ಬಿಡಿ, ಆ ಕಡೆ ನಿಮಗೆ ಆರ್ಡ್ರ್ಗಳು ತೊಗೊಂಬಿಡಿ ಅಂತ. ಆ ಥರದ್ದು ನಡೀತಾ ಸ್ವಾಮಿ? ಕಿಕ್ ಬ್ಯಾಕ್ ತೊಗೊಂಡು ಕೋವಿಶೀಲ್ಡ್ಗೆ ಅನುಮತಿ ಕೊಟ್ಟುಬಿಟ್ರಾ ಅಂತ ಹೇಳಿ ಆಮ್ ಆದ್ಮಿ ಪಕ್ಷ ಆರೋಪವನ್ನು ಮಾಡ್ತಾ ಇದೆ. ಅತಿ ದೊಡ್ಡ ವಿಶ್ವದ ಹೇಳ್ಕೊಳ್ಳೋಕ್ಕೆ ವಿಶ್ವದ ಅತಿ ದೊಡ್ಡ ಲಸಿಕಾ ಕಾರ್ಯಕ್ರಮ ಅದು ಇದು, ಎಷ್ಟೋ ದೇಶಗಳಿಗೆ ನಾವು ವ್ಯಾಕ್ಸಿನ್ ತಯಾರು ಕೊಟ್ಬಿಟ್ವಿ, ನಾವು ಭಾರತ ಬಿಟ್ಟರೆ ಇನ್ಯಾರಿಗೂ ಆಶ್ರಯ ಇಲ್ಲ ಎಲ್ಲ ಮಾತಾಡ್ತಿರಲ್ಲ ನೀವು, ಇನ್ಯಾರಿಗೂ ಆಶ್ರಯವೇ ಇರಲಿಲ್ಲ, ಆಧಾರವೇ ಇರಲಿಲ್ಲ ಅಂತ. ಅತಿ ದೊಡ್ಡ ಲಸಿಕೆ ಕಾರ್ಯಕ್ರಮದಲ್ಲಿಯೂ ಕೂಡ ಅತಿ ದೊಡ್ಡ ಹಗರಣ ನಡೀತಾ. ಕೆಲವೇ ಕೆಲವು ವೈದ್ಯರನ್ನ ಕರ್ಕೊಂಡು ಬಂದುಬಿಟ್ಟು ನೀವು ಅಡ್ಡ ಪರಿಣಾಮ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಏನೂ ಆಗಲ್ಲ ಅಂತ ಹೇಳಿಸಿದ್ರಿ, ಹೇಳಿಸಲಾಗ್ತಾ ಇದೆ ಕೂಡ. ಲಸಿಕೆ ಪಡೆದ ಮೇಲೆ ದೇಶದಲ್ಲಿ ಹೃದಯಾಘಾತ ಸಂಖ್ಯೆ, ಹೃದಯಾಘಾತ ಒಂದು ದೇಶದಲ್ಲಿ ಆಗಲ್ವಾ? ಆಗುತ್ತೆ, ಅಗ್ರಿ. ಯಾರು ಹಾರ್ಟ್ ಅಟ್ಯಾಕಿಂದ ಸಾಯೋದಿಲ್ವಾ? ಸಾಯ್ತಾರೆ. ಆದರೆ ಯಾವ ವಯೋಮಾನ ಮತ್ತು ತತ್ಕ್ಷಣದ ಕಾರಣಗಳೇನು ಅನ್ನೋ ಒಂದು ವಿಷಯ ಇತ್ತಲ್ಲ, ಇದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ ಮತ್ತು ಆಘಾತಕಾರಿ ವಿಚಾರ ಇದು. ಇದು ಹೃದಯಾಘಾತ ಬರೀ ಹೃದಯಕ್ಕೆ ಆಘಾತ ಅಲ್ಲ, ಇದು ಇಡೀ ದೇಶದ ಜನಗಳಿಗೆ ಆದಂಥ ಆಘಾತ ಇತ್ತು. ಯಾರೋ 30 ವರ್ಷ, 25 ವರ್ಷ, 28, ನೀವು ಸರಿಯಾಗಿ ಚೆಕ್ ಮಾಡಿಬಿಟ್ರೆ, ಭಾರತದ ಪ್ರತಿಯೊಬ್ಬರಿಗೂ ಹೇಳ್ತೀನಿ ಈ ಮಾತನ್ನು, ನಿಮ್ಮ ಸರ್ಕಲ್ ಇರ್ತಕ್ಕಂತಹ, ನಿಮ್ಮ ಯಾವ್ಯಾವ ಸರ್ಕಲಲ್ಲಿ ನಿಮಗೆ ಪರಿಚಯ ಇದ್ದಾರೋ ಕನಿಷ್ಠ ಪಕ್ಷ ನೀವು 3 ಜನ ಕಳ್ಕೊಂಡಿದ್ದೀರಿ ಈ ದೇಶದಲ್ಲಿ. ಯಾರೇ TV ನೋಡ್ತೀರಿ, ನೀವು ಯಾರೇ TV ನೋಡ್ತೀರಿ, ನಿಮಗೆ ಗೊತ್ತಿರುವ 3 ಜನ ನೀವು ಕಳ್ಕೊಂಡಿದ್ದೀರ. ಸಂಬಂಧಿಕ ಆಗಬಹುದು, ಪರಿಚಿತ ಆಗಬಹುದು, ಸ್ನೇಹಿತ ಆಗಬಹುದು, ಅಪ್ಪ, ಅಮ್ಮ, ಹೆಂಡತಿ, ಮಗು, ಗಂಡ, ಯಾರಾದರೂ ಆಗಿರಲಿ, 3 ಜನನಂತೂ ನೀವು ಕಳ್ಕೊಂಡಿದ್ದೀರ ಮಿನಿಮಮ್. ಇವತ್ತು ಆ 3 ಜನ ಈ ಲೋಕದಲ್ಲಿಲ್ಲ. ಒಂದು ಮನೆಯಲ್ಲಿ ಒಬ್ಬ ಮನುಷ್ಯ ಸಾಯೋದು ಸರ್ಕಾರಿ ದಾಖಲೆಗಳಲ್ಲಿ ಒಂದು ನಂಬರ್ ಅಷ್ಟೇ. ಅದು ಎಷ್ಟು ಜನ ಸತ್ರಪ್ಪ? 5,000 ಜನ ಸತ್ತರು ಅಷ್ಟೇ. ಆಕ್ಸಿಡೆಂಟ್ ಆಗಿತ್ತಾ? ಎಷ್ಟು ಜನ ಅಂತೆ? 5 ಜನ ಸತ್ತರು ಅಷ್ಟೇ, ಅದು ನಂಬರ್ ಅಷ್ಟೇ. ಆದರೆ ಒಂದು ಮನೆಗೆ ಒಬ್ಬನ ಸಾವಿದೆಯಲ್ಲ, ಆ ಇಡೀ ಮನೆಯನ್ನು ಬುಡಮೇಲು ಮಾಡಿಬಿಡುತ್ತೆ ರೀ ಅದು. ವಯಸ್ಸಿಗೆ ಬಂದ ಮಗ ಕೆಲಸ ಮಾಡ್ತಿದ್ದ, ದುಡಿತಾ ಇದ್ದ ಅಂತ ಅಂದ್ಕೊಳ್ಳಿ, ಸತ್ತೋಗ್ಬಿಟ್ಟ ಆ ಮಗ. ಅಪ್ಪ ಅಮ್ಮ ವಯಸ್ಸಾಗಿರ್ತಾರೆ. ಅಕಸ್ಮಾತ್ ಆ ಮಗನಿಗೆ ಮದುವೆ ಆಗಿದ್ದರೆ ಆ ಹೆಂಡತಿ ಕಥೆ ಏನು, ಮಕ್ಕಳ ಕಥೆ ಏನು, ವಯೋವೃದ್ಧ ಅಪ್ಪ ಅಮ್ಮನ ಕಥೆ ಏನು? ಮುಗೀತಲ್ರಿ. 20,000 ತರ್ತಿದ್ನೋ 50,000 ತರ್ತಿದ್ನೋ ಬೇರೆ ವಿಚಾರ, ಅವನ ಕಥೆ ಮುಗೀತು. ಅಪ್ಪ ಸತ್ತೋದ್ರೆ ಮಕ್ಕಳ ಕಥೆ, ಮಕ್ಕಳ ಅನಾಥರು, ಬೇರೆಯವ್ರ ನಂಬರ್ ಅಷ್ಟೇ ರೀ. ಒಂದು ಮನೆಗೆ ಅದೊಂದು ಎಮೋಷ್ನಲ್ ಇಶ್ಯೂ, ಅದೊಂದು ಸೆಂಟಿಮೆಂಟಲ್ ಇಶ್ಯೂ, ಒಂದು ಭಾವನಾತ್ಮಕ ವಿಚಾರ ಅದು. ಅದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಆ ಕುಟುಂಬದ ಮೇಲೆ ಉಂಟು ಮಾಡುವ ಪರಿಣಾಮವನ್ನು ಆ ಕುಟುಂಬದ ವ್ಯಕ್ತಿಯಾಗಿ ನೋಡಿದ್ರೆ ಮಾತ್ರ ನಾವು ಅಳೆಯೋಕ್ಕೆ ಸಾಧ್ಯ. ಏನೋ ನಂಬರು ಆ ಬೀದಿಲ್ಲ ಹೋಗ್ಬಿಟ್ನಂತ ಅವನು, ಇವನು ಸತ್ತೋಗ್ಬಿಟ್ನಂತೆ ಪಾಪ ಅಷ್ಟೇ, ಅವತ್ತಿಗಷ್ಟೇ ಅದು. ಆ ಮನೆಗಿದೆಯಲ್ಲ ಆ ಜೀವ ಪರ್ಯಂತ ಪುತ್ರ ಶೋಕಂ ನಿರಂತರಂ ಅಂತಾರೆ. ಒಂದು ಕಡೆ ಒಂದು ಹೆಣ್ಮಗಳು ಸತ್ತೋಗ್ಬಿಟ್ರೆ ಮನೆಯಲ್ಲಿ, ತಾಯಿ ಇಲ್ಲದ ಮಕ್ಕಳ ಅನಾಥ.
ದುಡಿತಾ ಇದ್ದರೆ ಇದ್ದಿದ್ದು ದೊಡ್ಡ ಆಘಾತ ಅದು. ಈಗ ಯಾರು ಇಲ್ವಲ್ಲ, ಇನ್ನು ಆಧಾರ ಯಾರು? ಆ ಮಕ್ಕಳಿಗೆ ತಂದೆನೋ ತಾಯಿನೋ ಕಳ್ಕೊಂಡಂಥ ಮಕ್ಕಳಿಗೆ ಆಧಾರ ಆಗ್ರಿ ಅಂತ ಹೇಳಿದ್ರೆ ಇದೇ ಸರ್ಕಾರ ಅವತ್ತು ಕೈ ಚೆಲ್ಲಿ ಕೂತಿತ್ತು, ನನಗೂ ನಾನುಂಟು ನನ್ನ ಲೋಕ ಉಂಟು ಅಂತ. ಸುಪ್ರೀಂ ಕೋರ್ಟ್ ಚಾಟಿ ಬೀಸ್ತು, ಆ ಮಕ್ಕಳ ಕೇರ್ ತೊಗೋಬೇಕು ನೀವು ಅಂತ ಹೇಳಿ. ಆಮೇಲೆ ಅದಕ್ಕೆ ಗಮನ ಕೊಟ್ಟರು. ಲಸಿಕೆ ಪಡೆದ ಮೇಲೆ ದೇಶದಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಿದೆ ವರದಿಗಳು ಬಂದವು. ಹಾಗಾಗಿ ಹೃದಯಾಘಾತದಿಂದ ಸಾವನ್ನಪ್ಪಿದವರಿಗೆ ಪರಿಹಾರ ಕೂಡ ಕೊಡಿಸಬೇಕು. ಫಿಟ್ ಆಗಿದ್ದಂಥ ಪುನೀತ್ ರಾಜ್ಕುಮಾರ್ ಅವರ ಸಾವಿಗೂ ಈ ವ್ಯಾಕ್ಸಿನ್ನೇ ಕಾರಣ ಇರಬಹುದು. ತನಿಖೆ ನಡೆಸಿ ಈ ನೋವನ್ನು ತಡಿಬೇಕು ಅಂತ ಹೇಳಿ ಆಮ್ ಆದ್ಮಿ ಪಕ್ಷದ ನಾಯಕರು ಆಗ್ರಹ ಮಾಡ್ತಾ ಇದ್ದಾರೆ.
ನೋಡಿ, ಈ ಒಂದು ಕೋವಿಡ್ ವ್ಯಾಕ್ಸಿನ್ ಇಂದ, ಕೋವಿಶೀಲ್ಡ್ ಇಂದ ನಮ್ಮೆಲ್ಲರ ಕರ್ನಾಟಕದಲ್ಲಿ, ನಮ್ಮೆಲ್ಲರ ಹೃದಯದಲ್ಲಿ ಇರೋ ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರು ಸಹ ಹೃದಯಾಘಾತದಿಂದ ಸತ್ತೋಗ್ತಾರೆ, ನಮ್ಮ ನಗಲೋಗ್ತಾರೆ ಅಂದ್ರೆ ಇದೇ ಕಾರಣ ಇರಬಹುದಲ್ವಾ? ಗ್ಯಾರಂಟಿ ಅಂತೂ ಇರ್ಬೋದಲ್ವಾ? ಯಾಕಂದ್ರೆ ಇವತ್ತು ಆಸ್ಟ್ರಾಜೆನೆಕಾ ಹೇಳಿದೆ ಹೃದಯಾಘಾತ ಆಗುತ್ತೆ ಅಂತ ಹೇಳಿ. ಇವತ್ತು ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ ಅನ್ನೋದಕ್ಕೆ ಇದನ್ನೂ ಒಂದು ಕಾರಣ ಆಗಿರ್ಬೋದಲ್ವಾ? ಸೊ ಸ್ನೇಹಿತರೆ, ದಯವಿಟ್ಟು ಧ್ವನಿಯನ್ನ ಎತ್ತಿ. ಕೋವಿಡ್, ಕೋವಿಶೀಲ್ಡ್ ಲಸಿಕೆ ಇದೆಲ್ಲದು ಒಂದು ದೊಡ್ಡ ಮಟ್ಟದ ಹಗರಣ. ಜನರ ತೆರಿಗೆ ದುಡ್ಡನ್ನ, 39,000 ಕೋಟಿ ದುಡ್ಡನ್ನ ತಮ್ಮ ಸ್ವಪ್ರಚಾರಕ್ಕೆ ನರೇಂದ್ರ ಮೋದಿ ಅವರು ಬಳಸ್ಕೊಂತಾರೆ. ನೋಡಿ, ಈ ಒಂದು
ಕೋವಿಶೀಲ್ಡ್ ಟೈಮ್ನಲ್ಲಿ, ವ್ಯಾಕ್ಸಿನ್ ಟೈಮಲ್ಲಿ ಆಗಿರೋ ಕಥೆ ನಿಮ್ಮ ಮುಂದೆ ಇಟ್ಟುಬಿಡ್ತೀನಿ ಈಗ ನಾನು. ಕೋವಿಶೀಲ್ಡ್ ಕಥೆ 2021ರಲ್ಲಿ 28,413 ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಎಲ್ಲದಕ್ಕೂ ಕೋವಿಶೀಲ್ಡ್ ಕಾರಣ ನಮ್ಗೆ ಗೊತ್ತಿಲ್ಲ ರೀ, ತನಿಖೆ ನಡೀಲಿ ಅಂತ ನಮ್ಮ ಆಗ್ರಹ ಅಷ್ಟೇ. 2021 28,413 ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. 2022ರಲ್ಲಿ 32,457 ಜನ ಹೃದಯಾಘಾತಕ್ಕೆ ಪ್ರಾಣತ್ಯಾಗ ಮಾಡ್ತಾರೆ. ಕೋವಿಡ್ ಲಸಿಕೆ ಪಡೆದ ಮೇಲೆ, ಇಲ್ಲಿ ನಂಬರ್ನ ನೀವು ಮ್ಯಾಚ್ ಮಾಡ್ಕೋಬೇಕು. ಕೋವಿಡ್ ಲಸಿಕೆಗಳನ್ನು ಪಡೆದ ಮೇಲೆ 2022ರಲ್ಲಿ, ಕೋವಿಡ್ ಸೆಕೆಂಡ್ ವೇವ್ ಭಾಳ ಜೋರಾಗಿದ್ದ ಟೈಮ್ ಇದು, 2022ರಲ್ಲಿ 30 ವರ್ಷದ ಒಳಗಿನ 3,329 ಯುವಕರು ಸಾವನ್ನಪ್ಪುತ್ತಾರೆ. ಯುವಕರ್ರಿ, ಮನೆಗಳಿಗೆ ಆಧಾರ ಸ್ತಂಭ. ಆ 3,000 ಅನ್ನೋದನ್ನು ನೀವು ಒಂದು ಫ್ಯಾಮಿಲಿಲಿ 4 ಜನನೋ 5 ಜನನೋ ಅವನ ಮೇಲೆ ಆಧಾರವಾಗಿದ್ದರೆ ಮಲ್ಟಿಪಲ್ ಮಾಡ್ಕೊಂಬಿಡಿ. 3,329 ಯುವಕರು ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. 35,000 ಕೋಟಿ, 39,000 ಕೋಟಿ ಖರ್ಚು ಮಾಡಿಕೊಂಡು 80% ಅಥವಾ 80 ಕೋಟಿ ಜನಗಳಿಗೆ ಕೋವಿಶೀಲ್ಡ್ ವ್ಯಾಕ್ಸಿನೇಷನ್ ಮಾಡಿಸಲಾಗಿತ್ತು. ಕೋವ್ಯಾಕ್ಸಿನ್ ಇದ್ದ ಮೇಲೂ ಕೋವಿಶೀಲ್ಡ್ ತಗೊಂಬಂದರು.
UKಯಿಂದ ಬಂದಿದೆ, ಅದು ಇದು ಇಲ್ಲೇ ಲ್ಯಾಬಲ್ಲಿ ತಯಾರು ಮಾಡಿಬಿಡ್ತೀವಿ, ಅವ್ರು ಅನುಮತಿ ಕೊಟ್ಟಿದ್ದಾರೆ, ನಾವು ಟ್ರಯಲ್ ಮಾಡಿಬಿಟ್ಟಿದ್ದೀವಿ, ಇದು ಅದ್ಭುತ ಅಂತೆ, ಕೋವ್ಯಾಕ್ಸಿನ್ಗಿಂತ ಇದು ಸೂಪರ್ ಅಂತೆ ಅಂದಾಗ ಅನೇಕರು ಏನು ಮಾಡಿದ್ರು ಗೊತ್ತಾ? ಕೋವ್ಯಾಕ್ಸಿನ್ ಇದ್ರೂ ಕೋವಿಶೀಲ್ಡ್ ಬರುತ್ತಂತೆ ಇನ್ನೊಂದು ವಾರದಲ್ಲಿ, ಇನ್ನು 15 ದಿನದಲ್ಲಿ ಬರುತ್ತಂತೆ, ಬಂದಮೇಲೆ ಅದನ್ನೇ ಹಾಕ್ಸ್ಕೋತೀನಿ ನಾನು, ದುಡ್ಡು 800 ರೂಪಾಯಿ ಹೋಗಲಿ ರೀ, 900 ರೂಪಾಯಿ ಹೋಗಲಿ, 1300 ರೂಪಾಯಿ ಹೋಗಲಿ, 1400 ರೂಪಾಯಿ ಹೋಗಲಿ, ನಾನು ಹಾಕ್ಸ್ಕೊಳ್ಳೋದೇ ಕೋವಿಶೀಲ್ಡ್ ಅಂತ ಮಾಡಿದ್ರು. ನಿಜನ ಸುಳ್ಳಾಯಿತು ಅಲ್ವಾ? ಆಯಿತು, ಮಾಡಿದ್ರು. ಅನೇಕ ದೇಶಗಳು ಇದನ್ನು ಬ್ಯಾನ್ ಮಾಡಿದ್ವಲ್ವಾ? ಈ ದೇಶ ಅದನ್ನು ನೋಡಬೇಕಾಗಿತ್ತಲ್ವೇನ್ರಿ? ಇದನ್ನು ದೇಶವನ್ನು ಆಳುವವರು ಯಾಕೆ ಗಮನಿಸ್ತಿಲ್ಲ? ಅಟ್ಲೀಸ್ಟ್ ಆ ದೇಶದ ತಜ್ಞರ ಬಳಿಯಲ್ಲಿ ರಿಪೋರ್ಟ್ ತರಿಸ್ಕೋಬೇಕಾಗಿತ್ತು ನೀವು. ಯಾವ ಕಾರಣಕ್ಕೆ ನೀವು ಕೋವಿಶೀಲ್ಡ್ ಬೇಡ ಅಂತ ಇದ್ದೀರಿ? ನಾನು ಕ್ಲಿನಿಕಲ್ ಟ್ರಯಲ್ ಮಾಡಿದ್ದೀನಿ ನೋಡಿ, ನಿಮ್ಮ ಅಬ್ಸರ್ವೇಷನ್ಸ್ ನೀವು ಹೇಳಿ, ನನ್ನ ಅಬ್ಸರ್ವೇಷನ್ಸ್ ನಾನು ಹೇಳ್ತೀನಿ. ಒಂದು ವೇಳೆ ತೊಂದರೆ ಆಗೋದಾದರೆ ನನ್ನ ದೇಶದ ಬ್ರದರ್ಸ್ ಸಿಸ್ಟರ್ಸ್ ಭಾಯೋ ಬೆಹನೋ ಎಲ್ಲ ಮಾತಾಡ್ತಾರಲ್ಲ, ಇದೇ ಬಾಯೋ ಬೆಹನೋಗಳಿಗೆ ಹಾಳಾಗಬಾರ್ದು ಅವರು, ಅವ್ರು ಸಾಯಬಾರ್ದು, ಅಡ್ಡ ಪರಿಣಾಮ ಆಗಬಾರ್ದು, ಬ್ಲಡ್ ಕ್ಲಾಟ್ ಆಗಬಾರ್ದು ಅವ್ರಿಗೆ, ಬ್ರೈನ್ ಹೆಮರೇಜ್ ಆಗಬಾರ್ದು ಅವ್ರಿಗೆ, ಹೃದಯ ಸ್ತಂಭನ ಆಗಬಾರ್ದು, ಕಾರ್ಡಿಯಾಕ್ ಅರೆಸ್ಟ್ ಆಗಬಾರ್ದು ಅವ್ರಿಗೆ. ಇದಿರಬೇಕಾಗಿತ್ತಲ್ವೇ? ಇದನ್ನು ಯಾಕೆ ಮಾಡಲಿಲ್ಲ ಅಂತ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ ಇವತ್ತಿಗೆ. 80 ಕೋಟಿ ಜನಗಳಿಗೆ ಕೋವಿಶೀಲ್ಡ್ ಕೊಟ್ಟಿರೋದಾದರೆ ಅನೇಕರಲ್ಲಿ ಸತ್ತಾಗ ಅವಾಗ ಹೇಳೋಂಗಿಲ್ಲ, ವ್ಯಾಕ್ಸಿನಿಂದ ಈ ಥರ ಆಯಿತು ಅಂತ ಮಾತಾಡಿದರೆ ಉಂಟೆ ಜೈಲಿಗೆ ಹಾಕ್ಬಿಡೋರು, ಇದು ಆ ನಿಯಮಕ್ಕೆ ವಿರುದ್ಧ ಈ ನಿಯಮಕ್ಕೆ ವಿರುದ್ಧ ಅಂತೇಳಿ. ಆಯ್ತಪ್ಪ, ಈ ಕಂಪ್ನಿನೇ ಬಂದು ಮಾತಾಡ್ತಾ ಇದ್ದಾರೆ, ಹಾಕ್ತೀರಾ ಕಂಪ್ನಿನ ಇವಾಗ ನೀವು ಜೈಲಿಗೆ? ಕಂಪ್ನಿಯವ್ರನ್ನ ಜೈಲಿಗೆ ಹಾಕ್ತೀರೇನ್ರಿ? ಆಯಿತು, ಇಲ್ಲಿ ಯಾರೋ ಎಲ್ಲರೂ ಸತ್ತೋಗಿದ್ದಾರೆ, ಅದರಿಂದ ನಾವು ಹೇಳಲ್ಲ. ಅಕಸ್ಮಾತ್ ಅವ್ರು ಸತ್ತಿದ್ರೆ ನಿಮ್ಮ ಉತ್ತರ ಏನು ಆ ಫ್ಯಾಮಿಲಿಗಳಿಗೆ? ಪರಿಹಾರನ, ಸಾಂತ್ವನನ, ಮಂಡಿಯೂರಿಗೆ ಕ್ಷಮೆ ಕೇಳ್ತೀರಾ ಅವ್ರ ಮುಂದೆ ನೀವು? ಒಂದು ತಂದೆ ತಂದು ಕೊಡ್ತೀರಾ ನೀವು, ತಾಯಿ ತಂದು ಕೊಡ್ತೀರಾ, ಅಣ್ಣನ ತಂದು ಕೊಡ್ತೀರಾ, ತಂಗಿನ ತಂದು ಕೊಡ್ತೀರಾ, ಪುಟಾಣಿ ಮಕ್ಕಳಿಗೆ ಅಪ್ಪ ಅಮ್ಮನ ತಂದು ಕೊಡ್ತೀರಾ ನೀವು ಇವತ್ತಿಗೆ? ನೋ. 20% ಮಂದಿಗೆ ಮಾತ್ರ ಮೇಕ್ ಇನ್ ಇಂಡಿಯಾದ Covaxin, make in India, make in India, ಇಂಡಿಯಾದಲ್ಲಿ ಉತ್ಪತ್ತಿಯಾಗಿರೋದು, ಚೆನ್ನಾಗಿ ಪ್ರಮೋಟ್ ಮಾಡಿ ಎಲ್ಲ ಹೇಳ್ತಾರಲ್ಲ, ಕೋವ್ಯಾಕ್ಸಿನ್ನ ಕೋವಿಶೀಲ್ಡ್ ರಿಪ್ಲೇಸ್ ಮಾಡಿದ್ಯಾಕ್ರಿ? ಹಾಗಾದರೆ ಒಂದು 20 ಕೋಟಿ ಜನಕ್ಕೆ ನೀವು ಕೋವ್ಯಾಕ್ಸಿನ್ ಕೊಟ್ಬಿಟ್ಟು 80 ಕೋಟಿ ಜನಕ್ಕೆ ಕೋವಿಶೀಲ್ಡ್ ಯಾಕೆ ನೀವು ರೆಫರ್ ಮಾಡಿದ್ದು? ಶಿಫಾರಸ್ ಯಾಕೆ ಮಾಡಿದ್ರಿ? ಆದೇಶ ಯಾಕೆ ಮಾಡಿದ್ರಿ? ಯಾವುದೇ ಅಡ್ಡ ಪರಿಣಾಮ ಬೀರಲ್ಲ ಅಂಥೇಳಿ ಲೋಕಸಭೆಯಲ್ಲಿಯೇ ಕೇಂದ್ರ ಸರ್ಕಾರ ಹೇಳಿತ್ತು. ಆಸ್ಟ್ರಾಜೆನೆಕಾ ಕಂಪ್ನಿ ಇವತ್ತಿಗೆ ಬಂದು ಹೇಳುತ್ತೆ 2024ರಲ್ಲಿ, ಹೌದು ಸೈಡ್ ಎಫೆಕ್ಟ್ ಆಗುತ್ತೆ ಇದರಿಂದ, 50 ಕೋಟಿ ಮೌಲ್ಯದ ಚುನಾವಣಾ ಬಾಂಡ್ ಖರೀದಿ ಮಾಡಿದೆ ಅಂತ ಆಸ್ಟ್ರಾಜೆನೆಕಾ ಮೇಲೆ ಒಂದು ಆರೋಪ ಇದೆ. ತನಿಖೆ ನಡೀಲಿ, ಇದು ನಾನು ಅನುಮೋದನೆ ಮಾಡ್ತಾ ಇಲ್ಲ ಇದನ್ನು, ಸುಪ್ರೀಂ ಕೋರ್ಟಲ್ಲಿದೆ, ತನಿಖೆ ನಡೀಲಿ ಅದು. ಇದೇ ಕಂಪನಿ ಸುಮಾರು 50 ಕೋಟಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದೆ ಅಂತ ಆರೋಪ ಇದೆ. 50 ಕೋಟಿ ಚುನಾವಣಾ ಬಾಂಡನ್ನು ನಗದೀಕರಿಸಿಕೊಂಡಿದೆ BJP ಅಂತ ಕೂಡ ಆರೋಪ ಇರಬೇಕಾದ್ರೆ, ಸೊ ಈ ದೇಶದಲ್ಲಿ ಏನು ನಡೀತು ಅಂತ ನಮ್ಮ ಅಲ್ಟಿಮೇಟ್ ಕ್ವಶನ್ ರೀ. ಹಣದ ಆಸೆಗೆ, ಲಾಲಸೆಗೆ ನಮ್ಮದೇ ದೇಶದ ಮೇಕ್ ಇನ್ ಇಂಡಿಯಾದ ಕೋವ್ಯಾಕ್ಸಿನ್ ಇದ್ದ ಹೊರತಾಗಿಯೂ ಇನ್ನೊಂದು ದೇಶದಿಂದ ನೀವು ಯಾಕೆ ಆಮದು ಮಾಡ್ಕೊಂಡ್ರಿ?
ಇನ್ನೊಂದು ದೇಶದ ಆಮದು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಗೆ ಒಂದು ವಿಷಯ ತುಂಬ ಸಿಂಪಲಾಗಿ ಹೇಳ್ತೀನಿ, ಲೆಕ್ಕ ಹಾಕೊಳ್ಳಿ. ಇಲ್ಲಿ ಆ ದೇಶದಿಂದ ತಯಾರಾಗಿರುವ ವ್ಯಾಕ್ಸಿನ್ಗಳನ್ನು ತಂದು ಇಲ್ಲಿ ಕೊಟ್ಟಿದ್ದಲ್ಲ ಇದು, ಅದರ ಫಾರ್ಮುಲಾ ಅಂತ ಒಂದಿರುತ್ತೆ. ಭಾರತದ ಲ್ಯಾಬ್ಗಳಲ್ಲಿ ತಯಾರು ಮಾಡಿದ್ರೆ ಅದನ್ನು ಫಾರ್ಮುಲಾ ಪೇಟೆಂಟ್ ಅವ್ರದ್ದು, ತಯಾರು ಮಾಡಿ ದಿಲ್ಲಿ. ಸೊ ಇದನ್ನು ತಯಾರು ಮಾಡೋಕ್ಕೆ ನಿಮಗೆ ಲ್ಯಾಬ್ಗಳಲ್ಲಿ, ಇಲ್ಲಿ ಕಾರ್ಖಾನೆಗಳಲ್ಲಿ ನಿಮ್ಗೆ ಅವಕಾಶ ಇರೋದು ನಿಜ. ಆದರೆ ಕೋವ್ಯಾಕ್ಸಿನೇ ತಯಾರು ಮಾಡ್ಬೋದಿತ್ತಲ್ಲ ನೀವು. ಇಲ್ಲೇನು ನಡೀತು ಗೊತ್ತಿಲ್ಲ. ಹಣಕಾಸಿನ ವ್ಯವಹಾರಗಳಾಗಿದೆಯಾ? I don't know. Aam Aadmi ಆರೋಪ ಮಾಡ್ತಾ ಇದ್ದಾರೆ, ಇಲ್ಲಿ ಹಗರಣ ಆಗಿದೆ, ಇಲ್ಲಿನೋ ಮೋಸ ನಡೆದಿದೆ, ತನಿಖೆ ನಡಿಬೇಕಲ್ವೇ ಈಗ? ಇದು ಇರ್ತಕ್ಕಂಥ ಪ್ರಶ್ನೆ. ಇಟ್ಟಿಸ್ಕೊಳ್ಳಿಕ್ಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು ಏನು ಆರೋಪವನ್ನು ಮಾಡ್ತಾ ಇದೆ ಆಮ್ ಆದ್ಮಿ ಪಾರ್ಟಿ ಅಂತ?
ನಿಜಕ್ಕೂ ramakanth, ಈಗ ಕೋವಿಶೀಲ್ಡ್ ಅನ್ನುವಂಥ ಒಂದು ವ್ಯಾಕ್ಸಿನ್ ತೆಗೆದುಕೊಂಡಾದ ಮೇಲೆ ನಂತರದ ಬೆಳವಣಿಗೆ ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲೂ ಆಸ್ಟ್ರಾಜೆನಿಕಾ ಕಂಪನಿನೇ ಸ್ವತಃ ಒಪ್ಕೊಂಡಿದ್ದನ್ನು ನೋಡಿ ಇಡೀ ಭಾರತೀಯರು, ಅದರಲ್ಲೂ ಕೂಡ ಸಾಕಷ್ಟು ಜನ ನಮಗೂ ಕೂಡ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಹೇಳ್ತಾ ಇದ್ದಾರೆ. ಈ ಕೋವಿನ್ ಅನ್ನುವಂಥ ಆ್ಯಪನ್ನು ಸರ್ಚ್ ಮಾಡಿ ನಾವು ಯಾವ ವ್ಯಾಕ್ಸಿನ್, ಕೋವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ವೋ ಕೋವಿಶೀಲ್ಡ್ ಹಾಕ್ಸ್ಕೊಂಡಿದ್ವೋ ಅಂತ ಡೌನ್ಲೋಡ್ ಮಾಡಿಕೊಂಡು, ಅವರು ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಜನರು ಈಗ ಎಚ್ಚೆತ್ತುಕೊಂಡು ಕೋವಿಶೀಲ್ಡ್ ಅಡ್ಡ ಪರಿಣಾಮಗಳು ಬೀರುತ್ತಾ ಮುಂದಿನ ಇದು ಕಂಟಿನ್ಯೂ ಆಗುತ್ತಾ ಅಥವಾ ಈ ಹಿಂದೆ ಯಾರ್ಯಾರು ಅವರ ಪರಿಚಿತರು ಸತ್ತು ಹೋಗಿದ್ದಾರೋ ಆ ಒಂದು ಘಟನೆಗಳನ್ನು ನೆನಪಿಸಿಕೊಳ್ಳುವಂಥ ಪ್ರಯತ್ನವನ್ನು ಈಗ ಮಾಡ್ತಾ ಇದ್ದಾರೆ. ಅದಕ್ಕೆ ಪುಷ್ಟಿ ಕೊಡುವಂಥ ಕೆಲವೊಂದಿಷ್ಟು ಬೆಳವಣಿಗೆನ ನಾವು ಕಳೆದ 3-4 ದಿನಗಳಿಂದ ಗಮನಿಸ್ತಾ ಇದ್ದೇವೆ. ಅದರಲ್ಲೂ ಆಮ್ ಆದ್ಮಿ ಪಕ್ಷದವರು ಆರೋಪವನ್ನು ಮಾಡ್ತಿರುವಂಥದ್ದು ಸ್ಯಾಂಡಲ್ವುಡ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಾವಿನ ವಿಚಾರವಾಗಿ. ಯಾಕಂದರೆ ಅವತ್ತು ಸಾಕಷ್ಟು ಚರ್ಚೆಗಳು ಆಗ್ತಾ ಇತ್ತು, ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅವರಿಗೆ, ಹೃದಯಾಘಾತ, ಈ ರೀತಿ ಯಾವಾಗಲೂ ಕೂಡ ಚರ್ಚೆಗಳಾಗ್ತಾ ಇತ್ತು. ಅವರು ಏಪ್ರಿಲ್ 7ಕ್ಕೆ ಮೊದಲ ಡೋಸನ್ನು ಹಾಕ್ಸ್ಕೊಂಡಿರ್ತಾರೆ. KC general ಆಸ್ಪತ್ರೆಯಲ್ಲಿ ಕೋವಿಶೀಲ್ಡ್ ಹಾಕ್ಸ್ಕೊಂಡಿರ್ತಾರೆ. ಅದಾದ ಮೇಲೆ ಅಕ್ಟೋಬರ್ 4 ತಿಂಗಳಾದ ಮೇಲೆ ಅವರ ನಿಧನ ಆಗುತ್ತೆ. ಅಂದರೆ ಆ ಅಕ್ಟೋಬರ್ ತಿಂಗಳಲ್ಲಿ ಅವರು ಸಾವನ್ನಪ್ತಾರೆ. ಬಟ್ ಈಗ ಅವರ ಸಾವಿನ ನಂತರ ಕೂಡ ಚರ್ಚೆಗಳು ಆರಂಭ ಅಂದರೆ ನಿಂತೇ ಇಲ್ಲ. ಬಟ್ ಈಗ ಆಮ್ ಆದ್ಮಿ ಪಕ್ಷದವರು ಆರೋಪ ಮಾಡ್ತಿರೋದು ಎಲ್ಲವೂ ಕೂಡ ತನಿಖೆ ಆಗಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಮ್ಮಲ್ಲೇ ಸ್ವದೇಶಿ ಕೋವ್ಯಾಕ್ಸಿನ್ ಉತ್ಪತ್ತಿ ಆದರೂ ಕೂಡ ಯಾಕೆ ನೀವು ಕೋವಿಶೀಲ್ಡನ್ನು ಹಂಚಿಕೆ ಮಾಡಿದ್ರೆ, ಇದರಲ್ಲಿ ಏನಾದರೂ ಕಿಕ್ ಬ್ಯಾಕನ್ನು ಪಡೆದುಕೊಂಡಿದ್ದೀರಾ, ಇದ್ರ ಬಗ್ಗೆನೂ ಕೂಡ ಸ್ಪಷ್ಟತೆಯನ್ನು ಕೊಡಬೇಕು ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಬಟ್ ಈಗ ಗೊತ್ತಾಗ್ತಿರೋದು, ಯಾಕಂತ ನೀವು ಹೇಳಿದಾಗೆ ಯುರೋಪಿಯನ್ 19 ಕಂಟ್ರಿಗಳು ಆಲ್ರೆಡಿ ಬ್ಯಾನ್ ಮಾಡಿದ್ದು ಕೋವಿಶೀಲ್ಡನ್ನು. ಆಸ್ಟ್ರಿಯಾ, ಆಸ್ಟ್ರೇಲಿಯಾ ಸೇರಿದಂತೆ ಸಾಕಷ್ಟು ದೇಶಗಳಲ್ಲೂ ಕೂಡ ಕೋವಿಶೀಲ್ಡನ್ನು ಆರಂಭದಲ್ಲೇ ಅಂದರೆ 2021ಕ್ಕಿಂತ ಮುಂಚೆನೇ ಟ್ರಯಲಿಂಗ್ ಮಾಡಿ ಆದಮೇಲೆ ಅವ್ರನ್ನ ಬ್ಯಾನ್ ಮಾಡಲಾಗಿತ್ತು. ಆದರೆ ನಮ್ಮಲ್ಲಿ ಸಂಶೋಧನೆಗಳು ನಡೀತಾ ಇತ್ತು, ತಜ್ಞರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು, ವೈದ್ಯರು ಕೂಡ ಹೇಳ್ತಾ ಇದ್ರು ಕೋವಿಶೀಲ್ಡ್ನಿಂದಾಗಿ ಸಾಕಷ್ಟು ಅಡ್ಡ ಪರಿಣಾಮಗಳು ಉಂಟಾಗುತ್ತೆ ಅಂತ. ಆದರೆ ಭಾರತ ಸರ್ಕಾರ ಕೇಳಿಲ್ಲ. ICMR ಕೂಡ ವಾದವನ್ನು ಮಾಡ್ತು, ಇಲ್ಲ ಯಾವುದೇ ರೀತಿಯಿಂದ ಅಡ್ಡ ಪರಿಣಾಮ ಇಲ್ಲ ಅಂತ ಹೇಳಿ. ಬಟ್ ಈಗ ಅಂಕಿ ಸಂಖ್ಯೆಗಳನ್ನು ಗಮನಿಸ್ತಾ ಇದ್ರೆ ಹೃದಯಾಘಾತಕ್ಕೊಳಗಾದಂಥವರ ಸಂಖ್ಯೆ ಅಂದರೆ 50 ವರ್ಷದ ಒಳಗಿನ ವ್ಯಕ್ತಿಗಳು ಅಥವಾ ಸಾವನ್ನಪ್ಪಿದವರ ಸಂಖ್ಯೆ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇದರ ಅಡ್ಡ ಪರಿಣಾಮ ಉಂಟಾಗಿರ್ಬೋದು. ಆದರೆ ಸತ್ಯಾಸತ್ಯತೆ ಬಹಿರಂಗ ಆಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಳಕ್ಕೆ ಹೋಗಿ ಸಂಶೋಧನೆಯನ್ನು ಮಾಡಬೇಕು, ತನಿಖೆಯನ್ನು ಮಾಡಬೇಕು ಮತ್ತು ಯಾರ್ಯಾರು ಈ ಕೋವಿಶೀಲ್ಡ್ ಹಾಕಿಸಿಕೊಂಡಾದ್ಮೇಲೆ ಇದೇ ಕಾರಣದಿಂದ ಸಾವನ್ನಪ್ಪಿದಾರೋ ಅವರಿಗೆ ಸೂಕ್ತವಾದಂಥ ಪರಿಹಾರ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕರ್ನಾಟಕ ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಇದೆ. ಓವರ್ ಆಲ್ ಇಂಡಿಯಾದಲ್ಲೂ ಕೂಡ ಇದೇ ಆಗ್ರಹಗಳು ಕೇಳಿ ಬರ್ತಾ ಇದೆ. ಈಗ ಕೋವಿಶೀಲ್ಡ್ ಅಂತಂದ್ರೆ ಬ್ರಿಟನ್ನಲ್ಲೂ ಕೊಟ್ಟಂಥ ಲಸಿಕೆ ಕೂಡ ಒಂದೇ, ಭಾರತದಲ್ಲಿ 175 ಕೋಟಿ ಡೋಸನ್ನು ವಿತರಣೆ ಮಾಡಿದ್ದಾರೆ, ಅದು ಕೂಡ ಒಂದೇ. ಹಾಗಾಗಿನೇ ಇಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿನೇ ಈ ಕೋವಿಶೀಲ್ಡ್ ಲಸಿಕೆ ಹಾಕಿಸಿಕೊಂಡವರಿಗೆ ಒಂದಲ್ಲ ಒಂದು ರೀತಿಯಾದಂಥ ಪರಿಣಾಮಗಳು ಉಂಟಾಗಿದೆ. ಅದರಲ್ಲೂ ಈ ಅಮೃತಿಸ್ ಅಂದರೆ ಏನು TTC ಅಂತ ಏನು ನಾವೇನು ಕರಿತೀವಿ, ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗಿದೆ. ಅದು ನಿಜಕ್ಕೂ ಸಾಕಷ್ಟು ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ramakanth, ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಜನ ಇಲ್ಲ ನನ್ನ ಮಗ ಚಿಕ್ಕವನಿದ್ದ, 30 ವರ್ಷ ಒಳಗೆ ಅವನಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಯಿತು, ಇದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಈ ರೀತಿ ಸಾಕಷ್ಟು ದೂರುಗಳು ದಾಖಲಾಗ್ತಿದ್ದಾವೆ. ಬಟ್ ಭಾರತ ಸರ್ಕಾರ ತನ್ನ ಹೊಣೆಗಾರಿಕೆನ ಇಲ್ಲಿ ಒಪ್ಕೊಳ್ಬೇಕಾಗಿದೆ, ನುಣುಚಿಕೊಳ್ಬಾರ್ದು.
Okay
ಇದ್ರ ಬಗ್ಗೆ ಗಂಭೀರವಾದಂಥ ತನಿಖೆ ಆಗಬೇಕು. ಒಂದು ಕಮಿಟಿಯನ್ನು ರಚನೆ ಮಾಡಿ ಇದನ್ನ ಸಂಶೋಧನೆಗೆ ಒಳಪಡಿಸಿ ಭಾರತದಲ್ಲೂ ಕೂಡ ಕೋವಿಶೀಲ್ಡ್ಗೆ ಬಲಿಯಾದಂಥವರ ಸಂಖ್ಯೆ ಎಷ್ಟು ಅದನ್ನು ಬಿಡುಗಡೆ ಮಾಡಿ ಅವರಿಗೆ ಪರಿಹಾರವನ್ನು ಕೊಡಬೇಕು ಅನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ.
okay, thank you Prabhu.
Ramakanth.